ಏನಾಗ್ಬಿಟ್ಟಿದೆ ವರ್ತೂರ್ ಪ್ರಕಾಶ್ಗೆ ನಾಲಿಗೆಗೂ ಬ್ರೈನ್ಗೂ ಕನೆಕ್ಟಿವಿಟಿ ಇಲ್ಲ ಅವ್ರಿಗೆ. ಆ ಕನೆಕ್ಟ್ ತಪ್ಪೋಗ್ಬಿಟ್ಟಿದೆ, ಕನೆಕ್ಟ್ ತಪ್ಪೋಗ್ಬಿಟ್ಟಿದೆ ಅವ್ರಿಗೆ. ನಾವು ಅವರೇನೋ ಇಪ್ಪತ್ತೈದು ಕೋಟಿ ತಂದಿದ್ರಂತೆ, ಅದರಲ್ಲಿ ನಾವು ಅನಿಲನ್ನ ನಾವು ಆ, ಇಲ್ಲ ಕೋಲಾರ ಇಪ್ಪತ್ತೈದು ಕೋಟಿ ಅಂತ ಹೇಳಿದ್ರೆ ಅನಿಲನ್ನ ನಾವು ಇಪ್ಪತ್ತೈದು ಪರ್ಸೆಂಟೇಜ್ ದುಡ್ಡು ತಗೊಂಡು ಅವರು ಇದು ಮಾಡಿದ್ದಾರೆ ಅಂತ ವರ್ತೂರ್ ಪ್ರಕಾಶ್ ಹೇಳಿದ್ದಾರೆ. ವರ್ತೂರ್ ಪ್ರಕಾಶ್ ಹೇಳ್ತೀನಿ, ವರ್ತೂರ್ ಪ್ರಕಾಶ್ ಅವರೇ, ನಿನಗೆ ಮಂತ್ಲಿ ಇನ್ಕಮ್ ಏನೂ ಇಲ್ಲ ನಿನಗೆ. ನಿನಗೆ ಮೊದಲು ಬಂದ್ಬಿಟ್ಟು ಆಫೀಸರ್ಸ್ ಕೊಡುವಂತ ಅದೇ ನಿನ್ ಜೀವನಾಧಾರ ಆಗಿತ್ತು. ಏಯ್, ನನ್ನ ಬಾಡಿಗೆಗಳು ಬರೋದು ಕೋಟಿಗಳೇ, ನನಗೆ ಲಕ್ಷಗಳಲ್ಲ. ನನಗೆ ಬರುವಂತ ದುಡ್ಡನ್ನು ಖರ್ಚು ಮಾಡೋಕೆ ನನ್ನ ಕೈಯಲ್ಲಿ ಆಗ್ತಾ ಇಲ್ಲ. ನನಗೆ ಬರೋ ದುಡ್ಡನ್ನ ಖರ್ಚು ಮಾಡಕ್ ಆಗ್ತಾ ಇಲ್ಲ. ನನ್ನ ಮಗ ಮೊನ್ನೆ ನನ್ನ ಬರ್ತ್ಡೇಗೆ ನನ್ನ ಮಗ ಬಂದು ಏನಪ್ಪ ನಿನ್ಗೆ ಏನಾದ್ರು ಕೊಡಿಸ್ತೀನಿ ಅಂತ, ನನಗೇನು ಕೊಡಿಸ್ಬಿಟ್ಟು ನೀನ್ ಕೊಡ್ತೀನಿ ಅಂತ ಒಂದು ಕೋಟಿ ಒಂಬತ್ತು ಲಕ್ಷಕ್ಕೊಂದು ಅವಳಿ ಎಸ್ ಫೈವ್ ಕಾರಿನ ಒಂದು ಚೆಕ್ ಕೊಟ್ಟು ಕೊಡಿಸ್ದೆ ನನ್ನ ಮಗನಿಗೆ. ಚೆಕ್ ಒಂದು ಚೆಕ್ ಕೊಟ್ಟು ಕೊಡಿಸ್ದೆ. ನಾನು ಆ ತರ ಒಂದು ಸುಳ್ಳು ಹೇಳ್ಕೋಬಾರ್ದು. ನಾನು ಆ ತರ ಶ್ರೀಮಂತ. ನಾನು ತಿಂಗಳಿಗೆ ಕೋಟಿಗೆ ಬಾಡಿಗೆ ಬರ್ತವೆ, ತಿಂಗಳಿಗೆ ರೆವಿನ್ಯೂ ಎಷ್ಟೋ ಇದೆ ಅಂತ ಹೇಳ್ಕೊಳಕ್ ಆಗೋದಿಲ್ಲ, ಎಷ್ಟೋ ಇರುತ್ತೆ. ಇಪ್ಪತ್ತೈದು ಪರ್ಸೆಂಟ್ ಅವ್ರ ಕಾಂಟ್ರಾಕ್ಟರ್ ಬಂದು ನನಗೆ ಹೇಳಿದ್ರು, ಪಾಪ ಸರ್ ಮೊದಲೇ ನಾವು ದುಡ್ಡು ಕೊಟ್ಬಿಟ್ಟಿದೀವಿ ಸರ್ ಅವರಿಗೆ, ಇವಾಗ ಕೆಲಸ ನಮಗೆ ಬೇರೆಯವ್ರು ಕೊಡ್ತೀನಿ ಅಂತ ಸರ್, ನಾವು ಸೂಸೈಡ್ ಮಾಡ್ಕೋಬೇಕು ಅಂತ ಕೇಳಿದ್ರು ನನಗೆ. ಏ ಆಯ್ತಪ್ಪ ಮಾಡ್ಕೋ ಹೋಗ್ರಿ ನೀವೇ ಕೆಲಸ ಅಂತ ಹೇಳ್ತಾರೆ. ವರ್ತೂರ್ ಪ್ರಕಾಶ್ ಏನು ಗೊತ್ತಿಲ್ಲ. ಇಷ್ಟು ದಿವಸ ನಾನು ಯಾವತ್ತು ವರ್ತೂರ್ ಪ್ರಕಾಶ್ ಹೆಸರು ಎತ್ತೋದಿಲ್ಲ, ಇವತ್ತು ಎತ್ತಾ ಇದ್ದೇನೆ ಅವ್ರ ಹೆಸರು. ಪರ್ಸೆಂಟೇಜ್ ತಗೊಳ್ಳೋದು ನಾನು ಕೊಡ್ತೀನಿ ಎಲ್ಲರಿಗೂ ಪರ್ಸೆಂಟೇಜ್, ನಿಮ್ಗೆ ಏನ್ ಬೇಕು ದುಡ್ಡು ನಾನು ಕೊಡ್ತೀನಿ ಅಂತ ನಾನು ಹೇಳಿದ್ರೆ ಅದ್ ಹೇಳ್ತಾರೆ ಕೋಲಾರಮ್ಮ ತಾಯಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಯಾರು ತಗೊಂಡಿದಾರೋ ಮೊದಲು ನೀನ್ ತಗೊಂಡಿರೋದು ಆ ಕಾಂಟ್ರಾಕ್ಟರ್ ಬಂದು ಹೇಳಿದಾರಪ್ಪ ನಮ್ಗೆ, ಬೇರೆಯವರಲ್ಲ ಅವರೇ ಹೇಳಿದಾರೆ ನಮ್ಗೆ. ನಾವು ತಗೊಂಡಿರೋದು ಅವ್ರ ಮುಂದೆ ಕರ್ಕೊಂಡ್ಬಂದು ಯಾರಾದ್ರೂ ಹೇಳ್ಸ್ಬಿಡು. ಈ ತರ ಸುಳ್ಳು ಹೇಳ್ಕೊಂಡು ಬ್ರೈನ್ಗೂ ನಾಲಿಗೆಗೂ ಕನೆಕ್ಟ್ ಇಲ್ಲದೆ ಇರೋ ರೀತಿಯಲ್ಲಿ ಮಾತಾಡೋದು. ಸಿದ್ದರಾಮಯ್ಯನ ಮೇಲೆ ಮಾತಾಡಿ ಮಾತಾಡಿ ಇವತ್ತು ನಿಮ್ಗೆ ಏನ್ ಗತಿಯಾಗಿದೆ ಅಂತ ಎಲ್ಲರಿಗೂ ಗೊತ್ತಿದೆ. ಸಿದ್ದರಾಮಯ್ಯನ ಮೇಲೆ ಮಾತಾಡಿ ಏನಾಗಿದೆ ನೀನು ಅಂತ ನಿಮಗೆ ಗೊತ್ತಾಗ್ಬಿಟ್ಟಿದೆ ಇವಾಗ. ಇನ್ನನ್ನ ಸ್ವಲ್ಪ ಬಂದು ಸ್ವಲ್ಪ ಸ್ಲೋ ಆಗಿ ಬಾಯಿ ಮುಚ್ಕೊಂಡು ಸ್ವಲ್ಪ ಒಳ್ಳೇದನ್ನ ಮಾತಾಡು, ಕೆಟ್ಟದನ್ನ ಮಾತಾಡೋದು ಬಿಟ್ಬಿಡ್ಬೇಕು ಅಂತ ವರ್ತೂರ್ ಪ್ರಕಾಶ್ಗೆ ಹೇಳ್ತಾ.